ಹಾಯ್ ಫ್ರೆಂಡ್ಸ್, ನಾವು welcome back to my channel. ನಾನಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಾ ಇನ್ಮೇಲೆ ಯೂಟ್ಯೂಬ್ ವಿಡಿಯೋ ಮಾಡಲ್ಲ ಫ್ರೆಂಡ್ಸ್. ಯಾಕಂದ್ರೆ ಸುಮ್ಮನೆ ಅದ್ರ ಕಾಲಾಗ ನಮ್ಮ ಮನ್ಯಾಗ ಜಗಳ ಆಲಕತ್ತೈತಿ, ಭಾಳ ಕಿರಿಕಿರಿ ಕಿರಿಕಿರಿ ಆಗ್ಬಿಟ್ಟೈತ್ರಿ. ಯೂಟ್ಯೂಬ್ ಸ್ಟಾರ್ಟ್ ಯಾಕರೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಕೇನೋ ಏನೋ ಗೊತ್ತಿಲ್ಲ ರೀ, ಕೆಟ್ಟ ಜಗಳ ಜಗಳ ಆಲಕತ್ತೈತಿ. ಹಾಗಾಗಿ ನಾ ಇನ್ಮೇಲೆ ಯೂಟ್ಯೂಬ್ ವಿಡಿಯೋನೇ ಮಾಡಲ್ಲ ರೀ. ಯಾಕಂದ್ರೆ ಏನು ಹೇಳೋದ್ರಿ, ಅವ್ರದ್ದು ಇಟ್ಟು ಟಾರ್ಚರ್ ಆಗ್ಬಿಟ್ಟೈತಿ, ಇಟ್ಟು ಟಾರ್ಚರ್ ಆಗ್ಬಿಟ್ಟೈತಿ. ನನಗೆ ಸಾಕು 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 ನಾಯಿಗೆ ಹಾಕು ಅನ್ನಂಗೆ ಆಗ್ಬಿಟ್ಟ ಜೀವನನೇ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಟಾರ್ಚರ್ ಆಗ್ಬಿಟ್ಟೈತಿ ರೀ. ಯಾಕಂದ್ರೆ ಭಾಳ ಅಂದ್ರೆ ಯಾಕರೆ ಮಾಡಿನಪ್ಪ ಅನ್ನಂಗೆ ಆಗ್ಬಿಟ್ಟೈತಿ. ದಿನ ಕೇಳಿ ಕಿರಿಕಿರಿ ಕಿರಿಕಿರಿ ಕಿರಿ ಕೇಳಿ ಕೇಳಿ ಸಾಕು ಸಾಕು ನಾಯಿಗೆ ಹಾಕು ಅನ್ನಂಗೆ ಆಗ್ಬಿಟ್ಟ ಜೀವ. ಯಾಕರೆ ಎದಕ್ಕೆ ಮಾಡ್ಬೇಕು ಯೂಟ್ಯೂಬ್ ವಿಡಿಯೋ, ಸುಮ್ಮನೆ ಎದಕ್ಕೆ ಜಗಳ ಅನ್ನಂಗೆ ಹಂಗೆ ಆಗ್ಬಿಟ್ಟೈತ್ರಿ ಮೈಂಡ್ಸೆಟ್. ಇನ್ನು ಮ್ಯಾಲ್ರಿ ನಾ ಒಟ್ಟು ವಿಡಿಯೋನೇ ಮಾಡಿ ಹಾಕಲ್ರಿಪ್ಪ. ಯಾಕಂದ್ರೆ ನನಗೆ ಅದ್ರ ಒಳಗಿಂದು ಇಂಟ್ರೆಸ್ಟೇ ಹೋಗ್ಬಿಟ್ಟೈತಿ ನನಗೆ. ಅದ್ರ ಕಾಲಾಗ ಏನು ಮಾಡಬೇಕು ಏನು ಬಿಡ್ಬೇಕು ಅನ್ನೋದು ತಿಳಲಾಗ್ಯದ. ಅದ್ರ ಕಾಲಾಗ ನನಗೆ ಎರಡು ನನ್ಗೆ ಏನು ಹೇಳಿದ್ರೆ ನನ್ನ ತಲೆ ಹಿಂಗೆ ಹುಚ್ಚರು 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 ಟೈಪ್ ಆಗಿ ಹಾಕ್ಬಿಟ್ಟೈತ್ರಿ ನನಗೆ. ಹಾಗಾಗಿ ನಿನ್ನ ಮೇಲೆ ನಾ ವಿಡಿಯೋನೇ ಮಾಡಲ್ರಿ ಒಟ್ಟಿಗೆ. ಆ ಕಿರಿಕಿರಿ ಕಾಲಾಗತ್ರ ಜೀವನ ಬ್ಯಾಸ್ರ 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 ಆಗ್ಬಿಟ್ಟೈತ್ರಿ ನನಗರ. ಯಾಕರೆ ಇದು ಇದು ಎದಕ್ಕೆ ಬೇಕಪ್ಪ ನನಗೆ ಅನ್ನಂಗೆ ಹಂಗೆ ಬಿಟ್ಟೈತ್ರಿ ನನಗೆ. ಅದ್ರ ಬಗ್ಗೆ ಏನು ಹೇಳಲಿ ನಿಮಗೆ, ನನಗೆ ಹೇಳಕ್ಕೆ ಕೂತ್ರೆ ಭಾಳ ಅವ್ರ ಖರೆ ಮಾಡೋದೇ ಬಿಟ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟೈತ್ರಿ. ಎಷ್ಟು ಕೌಂಟ್ ಮಾರೋದು, ಎಷ್ಟು ಮಾತಾಡೋದು, ಎಟ್ರೆ ಕೇಳಿಸ್ಕೋಬೇಕು. ನಾನು ಮನುಷ್ಯ ಇದೀನಿ ಶೆವ್ಟಿ, ನನಗೂ ಸ್ವಲ್ಪ ಮನ್ಸಿಗೆ ಹತ್ತೈತಿ. ಏನಂತ ಕೇಳಿದ್ರಿ ಸಾಕಾಗ್ಯದ ಅದ್ರ ಕಾಲಾಗಿ ಎಟ್ರು ಸಾಕಾಗ್ಯದ್ರಿ ನನಗೆ ರೀ. ನಮ್ಮ ಮನ್ಯಾಂದು ಇಟ್ಟೆಲ್ಲ ಕಿರಿಕಿರಿ ಕಿರಿಕಿರಿ ಕೇಳಿ ಕೇಳಿ ಎದಕ್ಕೆ ಮಾಡ್ಬೇಕು ಈ ವಿಡಿಯೋ ಅನ್ನಂಗೆ ಆಗ್ಬಿಟ್ಟೈತ್ರಿ ನನಗೆ ರೀ. ಮರ್ಯಾದಿಲ್ಲರಂಗೆ ಆಗ್ಯದ್ರಿ ವಿಡಿಯೋ ಮಾಡ್ದಂಗೆ, ವಿಡಿಯೋ ಮಾಡ್ಲಕತ್ತ ನಡ್ದಂಗೆ ಆಯ್ತು. ಒಂಚೂರು ಸುದ್ದಿ ಮರ್ಯಾದಿಲ್ಲ ರೀ. ಸ್ವಲ್ಪ ಮನ್ಷ್ಯಾಗ ಮರ್ಯಾದೆ ಏನಾದ್ರು ಇರ್ಬೇಕು ರೀ. ಮನ್ಷ್ಯಾಗ ಮರ್ಯಾದೆನೇ ಇರ್ಲಿಕ್ಕಂದ್ರೆ ಮಾಡೋದೇನ್ರಿ, ಏನು ಮಾಡ್ರಿ ಏನೈತಿ? ಮರ್ಯಾದೆನೇ ಕೊಡಲ್ಲ ಅಂದ್ರೆ ಮನ್ಯಾಗ ಯಾಕೆ ಹಿಂಗೆ ಮಾಡ್ತಾರೆ ಅದೇ ತಿಳಲಾಗ್ಯದ್ರಿ ನನಗರ. ಇಟ್ಟು ಏನು ಅಂಥದ್ದು ಏನು ಮಾಡಬಾರ್ದು ಏನು ಮಾಡೀನಿ ರೀ? ಯೂಟ್ಯೂಬೇ ಸ್ಟಾರ್ಟ್ ಮಾಡೀನಿ, ಅಲ್ಲಿ ಎಷ್ಟೋ ಮಂದಿ ಎಷ್ಟೋ ಯೂಟ್ಯೂಬ್ ಮಾಡ್ತಾರೆ. ನಾ ಏನು ಅಂಥದ್ದು ತಪ್ಪು ಮಾಡೀನಿ? ನನಗೆ ಯಾಕೆ ಈ ಶಿಕ್ಷೆ? ನಾ ಏನು ಅಂಥದ್ದು ಏನು ಮಾಡಬಾರ್ದು ಏನು ಮಾಡೀನಿ? ಏನಿಲ್ಲಲ್ಲ, ಎಲ್ಲರೂ ಮಾಡಂಗೆ ನಾನು ವಿಡಿಯೋ ಮಾಡಕತ್ತೀನಿ. ಅಂಥದ್ದು ಏನು ನಾನು ತಪ್ಪು ಮಾಡಿನಾರ ಏನು? ನಿಮಗೆ ಅನಿಸುತ್ತೆ ನಾನು ತಪ್ಪು ಮಾಡೀನತ್ತ? ತಪ್ಪು ಮಾಡಿದ್ರೆ ಹೇಳ್ರಿ. ನನಗೆ ಅನಿಸುತ್ತೆ ನಾ ಏನೋ ತಪ್ಪು ಮಾಡಿಲ್ಲತ್ತ. ಹಾಗಾಗಿ ಅನ್ಕೊಂಬಿಟ್ಟಿನಿ ಈ ಕಿರಿಕಿರಿ ಕಾಲಾಗ ಎದಕ್ಕೆ ವಿಡಿಯೋ ಮಾಡೋದು, ಸಾಕಪ್ಪ ಸಾಕು, ವಿಡಿಯೋನೇ ಮಾಡೋದು ಬ್ಯಾಡ ಅನ್ನಂಗೆ ಆಗಿಬಿಟ್ಟೈತೆ ನನಗೆ. ಏನು ವಿಡಿಯೋರು ಮಾಡಿ ಏನು ಮಾಡೋದು?
ಈ ಕಡೆ ಆ ವಿಡಿಯೋ ಮಾಡಕತ್ತಿದ್ದು ಅದ್ರದ್ದು ಒಂದು ನನಗೆ ಸಪೋರ್ಟ್ ಅನ್ನೋದೇನಿಲ್ಲ. ಹಾಗಾಗಿ ಅದನ್ನು ಯಾರೂ ಅಷ್ಟೊಂದು ನನ್ನ ವಿಡಿಯೋ ಅಂತ ಯಾರೂ ಇಂಟ್ರೆಸ್ಟ್ ಪಟ್ಟು ನೋಡೋದನ್ನಿಲ್ಲ. ಅದ್ರಾಗ ಮೇನ್ ಅಂದ್ರೆ ನಮ್ಮ ಮನ್ಯಾನ ಕಿರಿಕಿರಿ ಕಾಲಾಗಂತ್ರ ನನಗೆ ಎದಕ್ಕೆ ವಿಡಿಯೋ ಮಾಡಬೇಕು, ಎಲ್ಲರ ಒಯ್ದು ಒಕಾಟ್ಬೇಕು ಅನ್ನಂಗೆ ಆಗಿಬಿಟ್ಟೈತ್ರಿ ಫೋನು. ಹಂಗಾಗಿ ಇನ್ಮೇಲೆ ನಾ ವಿಡಿಯೋಸ್ ಮಾಡಿ ಹಾಕಲ್ರಿ ಸುಮ್ಮನೆ. ನನಗೂ ಮನ್ಸಿಗೆ, ನಾನು ಮನುಷ್ಯ ಅದೀನಿ, ನನಗೂ ಏನರ ಅನ್ನನ ಮಾಡೋಣ ಬೇಜಾರು ಆಗ್ತೈತ್ರಿ. ಹಾಗಾಗಿ ನಾನು ವಿಡಿಯೋನೇ ಮಾಡಲ್ಲ. ಸಾಕು ಸಾಕಾಗ್ಬಿಟ್ಟೈತೆ ನನಗೂ ಭೀ. ಎಷ್ಟೊತ್ತು ಅವ್ರ ಮಾತು ಕೇಳಿಸ್ಕೊಳ್ಳೋದು? ಹಂಗಾಗಿ ನಾನೇ ಡಿಸೈಡ್ ಆಗಿಬಿಟ್ಟಿನಿ ಭೀ, ಇನ್ಮೇಲೆ ವಿಡಿಯೋ ಮಾಡಿ ಹಾಕೋದು ಬೇಡ. ನಮ್ಮ ವಿಡಿಯೋಗೆ ಯಾರು ಸಪೋರ್ಟೂ ಮಾಡಲ್ಲ ಅಂತದ್ರಾಗ ನಮ್ಮ ಮನೆ ಕಿರಿಕಿರಿ ಕಾಲಾಗತ್ರು ನನಗೆ ಸಾಕು ಸಾಕಾಗೈತ್ರಿ. ನೀವರೇ ಸಪೋರ್ಟ್ ಮಾಡ್ತೀರಿ, ಅದೂ ಇಲ್ಲ. ಹಂಗಾಗಿ ನನಗೆ ವಿಡಿಯೋನೇ ಮಾಡೋದು ವಲ್ಲ ಆಗಿಬಿಟ್ಟೈತ್ರಿ. ನಾ ಏನು ಮತ್ತೊಬ್ಬರ ಮನೆ ಸುದ್ದಿ ಹೇಳ್ತೀನಿ, ನಮ್ಮ ಮನೆ ಸುದ್ದಿನೇ ಹೇಳ್ತೀನಿ ಅಂದ್ರೂ ಭೀ ನನಗೆ ಹಿಂಗೆ ಮಾಡ್ತಾರೆ ನಮ್ಮ ಮನೆಯವ್ರು. ನಾನು ಅವ್ರ ಬಗ್ಗೆ ಏನಾರ ಹೇಳ್ತೀನ? ಇಲ್ಲಲ್ಲ. ನನಗೇನು ಅನಿಸ್ತದ ನಾ ಮಾತಾಡ್ತೀನಿ. ನಾ ಎಲ್ಲರಿಗೂ ನಾ ಚಂದ ಕಾಣಕ್ಕೆ ಸಾಧ್ಯ ರೀ? ನಮ್ಮ ಮನೆಯವ್ರಿಗೆ ನಾ ಚಂದ ಕಾಣಲ್ಲ, ಏನು ಮತ್ತೆ ಈಗ ಮಂದಿಗೆ ಚಂದ ಕಾಣಿಸೋದಂತ್ರ ದೂರೇ ಉಳಿತು ಬಿಡ್ರಿ. ನಮ್ಮ ಮನೆಯವ್ರಿಗೆ ನಾನು ಸಂಭಾಳ್ಸೋದಾಗಲ್ಲಾಗೈತಿ. ಸುಮ್ಮ ಸುಮ್ಮನೆ ಬೈತಾರೆ ರೀ, ಏನು ಕಾರಣ ಇರಲ್ಲ, ಏನೂ ಇರಲ್ಲ. ನಾ ವಿಡಿಯೋ ಮಾಡಾಕತ್ರ ನಾನು ಅಂಥದ್ದೇನು ದೊಡ್ಡೇನು ಏನು ಮಾಡ್ಲಾಕತ್ತೀನ? ಯಾರಿಗೂ ಹೋಗಿ ಹೊಡಿಲಾಕತ್ತೀನ? ಏನು ಮಾಡ್ಲಾರ್ದು ವಿಡಿಯೋ ಮಾಡ್ಲಾಕತ್ತೀನ? ಇಲ್ಲಲ್ಲ, ಎಲ್ಲರೂ ಮಾಡಂಗೆ ನಾನು ಸಹಜಕ್ಕೆ ವಿಡಿಯೋ ಮಾಡಾಕತ್ತೀನಿ. ಆಯಿತು ಫ್ರೆಂಡ್ಸ್, ನೀವು ಸುಮ್ಮನೆ ನಾನು ವಿಡಿಯೋ ನೋಡೋಕೆ ಇಷ್ಟನೂ ಪಡಲ್ಲ. ನಮ್ಮ ಮನೆಯವ್ರ ಕಿರಿಕಿರಿನೂ ಭಾಳ ಐತಿ. ನಿಮ್ಮದು ಏನೂ ರಿಪ್ಲೈ ಇರಲ್ಲ ಯಾವಾಗ ಭೀ. ಅಂದ್ರೆ ಹಿಂಗೇನ್ರಿ, ಹಿಂಗೆ ಮಾಡಿರಿ, ಹಂಗೆ ಮಾಡಿರಿ, ಏನಾರ ಒಂದು ಕೇಳಬೇಕಲ್ಲ. ನಾ ಪುಣೆದಾಗಿದ್ದೀನಿ, ನನ್ನ ಬಗ್ಗೆ ಏನು ತಿಳ್ಕೊಬೇಕಂತ ನೀವು ಎಂದೂ ಕೇಳಿಲ್ಲ ಇಂಟ್ರೆಸ್ಟ್ ಪಟ್ಟು. ನಮ್ಮ ಮನೆಯವ್ರದ್ದು ಕಿರಿಕಿರಿ ಭಾಳ ಆಗ್ಬಿಟ್ಟೈತಿ. ನಿಂದೇನೋ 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 ಅಂತ ನನಗೆ ಯಾರು ಟಾರ್ಚರ್ ಕೊಡ್ಲಾಕತ್ತಾರ ಏನು ಹೇಳಿರಿ ನಿಮಗೆ? ನನ್ನ ಕೆಟ್ಟ ನನಗೆ ಈ ಟಾರ್ಚರ್ ಯಾಕ್ರ ಹಿಂಗೆ ಕೊಡ್ತಾರೆ ಈ ಮನುಷ್ಯರು ಹಂಗೆ ಅನ್ಸಿಬಿಟ್ಟೈತಿ ನನಗೆ. ಏನ್ರಿ ನಾ ಅಂಥದ್ದು ಏನು ಮಾಡೀನಿ? ಯಾಕೆ ಮನುಷ್ಯ ಈ ಟಾರ್ಚರ್ ಕೊಡ್ತಾರೆ ನನಗೆ? ಯಾರ್ದಂತ ಹೆಸರು ಹೇಳಿ ನಿಮಗೆ? ಒಬ್ರ ಇಬ್ರ? ಯಪ್ಪ, ನಾ ಏನು ಒಂದು ಯಾರಿಗಾರ ಏನು ಮಾಡಿ ನನಗಷ್ಟು ಫೀಲ್ ಬರಾಕತ್ತೈತಿ. ಅಷ್ಟೊಂದು ಟಾರ್ಚರ್ ನನಗೆ. ಸಾಕು ಸಾಕು ನಾಯಿಗೆ ಹಾಕ ನಂಗೆ ಆಗ್ಬಿಟ್ಟೆ ಜೀವನ. ಸಾಕ್ರಿಪ್ಪ ಸಾಕು. ನಾ ಏನು ಈ ಪುಣ್ಯದಾಗ ತಂದು ಬಿಟ್ಟಾರ ನನ್ನ ಪರಿಸ್ಥಿತಿ ನನಗೆ ಗೊತ್ತ. ಕೇಳೋರು ಯಾರು ಇಲ್ದಿಕ್ಕಿ ನನಗೆ. ಯಾರನ್ನ ಹ್ಯಾಂಗಿದ್ದೆ ಹತ್ರ ಕೇಳಬೇಕಲ್ಲ ತಪ್ಪೇರೆ. ನೀವು ಇಲ್ಲಿ ಏನಾರ ಮಾಡಕತ್ತಿತ್ರ ಕೇಳಬೇಕಲ್ಲ. ಯಾರು ಕೇಳೋರಲ್ಲ. ಇವ್ರ ಟಾರ್ಚರ್ ಕಾಲಾಗ ನನಗೆ ಸಾಕಾಗ್ಬಿಟ್ಟೈತ್ರಿ, ಸಾಕು. ಆಯಿತು ಫ್ರೆಂಡ್ಸ, ಇನ್ಮೇಲೆ ನನ್ನ ಬ್ಲಾಗ್ಸ್ ಬರಲ್ಲ. ಏನು ಅಷ್ಟೊಂದು ನಾನು ಭಾಳ ಏನು ಇದೂ ಏನಿಲ್ಲ. ನಾ ಮಾಡ್ಲಿಕ್ಕಂದ್ರೂ ಯಾರಿಗೇನು ಫರಕ್ನೂ ಬೀಳಲ್ಲ. ಆಯಿತು ಫ್ರೆಂಡ್ಸ್, ನನ್ನ ಬಗ್ಗೆ ಇಷ್ಟೇ ಹೇಳೋದಿತ್ತು. ಇನ್ನು ನಾನು ಬ್ಲಾಗ್ಸ್ ಮಾಡಲ್ಲ. ಅವ್ರ ಕಿರಿಕಿರಿ ನನಗೆ ಸಾಕು ಸಾಕು ಅನ್ನಂಗೆ ಆಗ್ಬಿಟ್ಟೈತಿ. ನನಗೆ ಅವ್ರ ಕಿರಿಕಿರಿ ತಡ್ಕೊಳಕ್ಕಾಗಲ್ಲ. ಆಯ್ತು ಫ್ರೆಂಡ್ಸ, ಬಾಯ್. ಏನು ಹಾಂ ಬಾಯ್ ಹೇಳ್ತಾ, ಬಾಯ್ ಬಾಯ್, ಗುಡ್ ಬಾಯ್.
ಗುಡ್ ಬಾಯ್, ಗುಡ್ ಬಾಯ್ ಅವ್ನು ಗುಡ್ ಬಾಯ್ ಏನೋ ನನಗಂತೂ ತಿಳಲಾಗ್ಯದ, ಹುಚ್ಚಿ ಹಿಡ್ದಂಗೆ ಆಗ್ಬಿಟ್ಟೈತಿ. ಆಯ್ತು ಫ್ರೆಂಡ್ಸ್, ಇನ್ನು ನನ್ನ ಬ್ಲಾಗ್ ಬರಲ್ಲ, ಇನ್ನು ಯೂಟ್ಯೂಬ್ ವೀಡಿಯೋಸ್ನ ಮಾಡಲ್ಲ. ಸುಮ್ಮನೆ ಅದ್ರ ಕಾಲಕ್ಕೆ ಜಗಳ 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 ಜಗಳ, ಮರ್ಯಾದಿಲ್ಲ ರಂಗೆ ಆಯ್ತು. ನನಗೊಂದು ಚೂರು ಸುದ್ದಿ ಮರ್ಯಾದಿಲ್ಲ ಮನ್ಯಾಗ, ಒಂದು ಚೂರು ಸುದ್ದಿ ಮರ್ಯಾದಿಲ್ಲ ರಂಗೆ ಮಾಡಕತ್ತಾರೆ ಎಲ್ಲರೂ. ಹಾಗಾಗಿ ನಾನು ಬ್ಲಾಗ್ಸ್ ಮಾಡಲ್ಲ. ಆಯ್ತು ಫ್ರೆಂಡ್ಸ್, ಇಷ್ಟೇ. ನಾನು ಅದನ್ನೇ ಹೇಳಕ್ಕೆ ನಾನು ವಿಡಿಯೋ ಮಾಡೀನಿ. ಇನ್ಮೇಲೆ ಯೂಟ್ಯೂಬ್ ಬ್ಲಾಗ್ಸ್ ಮಾಡಲ್ಲ, ನನಗೆ ಮನ್ಯಾಗ ಒಂಚೂರು ಮರ್ಯಾದೆನೇ ಇಲ್ಲ. ಆಯಿತು ಫ್ರೆಂಡ್ಸ್, ಬಾಯ್.